ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರ ಕತೆ ಕೇಳ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ರತಿ ಎಪಿಸೋಡ್ಗೂ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲಿ ಕತೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ.
ಬ್ರೋ, CEO cabin ಹೊರಗೆ ನಿಂತು ಒಳಗೆ ಇರುವ ದಿವಾಕರನ್ನು ಕೂಗಿದನು ಆದವ್. ಬಾ ಆದಿ, ಯಾವುದೋ ಫೈಲ್ ನೋಡುತ್ತಿದ್ದವರು ಅವನನ್ನು ಒಳಗೆ ಬರುವಂತೆ ಸೂಚಿಸಿದರು. ಒಳಗೆ ಬಂದವನು ತನ್ನ ಕೈಯಲ್ಲಿ ಇದ್ದ ಫೈಲನ್ನು ಅವರ ಟೇಬಲ್ ಮುಂದೆ ಇಟ್ಟು, ಬ್ರೋ, ಈ ಲ್ಯಾಂಡ್ ಹಾಗೂ ಕನ್ಸ್ಟ್ರಕ್ಷನ್ಗೆ ಸಂಬಂಧಪಟ್ಟ ಎಲ್ಲ ಡೀಟೇಲ್ಸ್ ಕೂಡ ನಿನ್ನ ಹತ್ತಿರ ಇದೆಯಂತೆ ಹೌದಾ? ಕನ್ಸ್ಟ್ರಕ್ಷನ್ ಮ್ಯಾಟರ್ಗಳನ್ನು ನೀನೇ ಪ್ರತ್ಯೇಕವಾಗಿ ಹ್ಯಾಂಡಲ್ ಮಾಡ್ತಾ ಇದ್ದೀಯಾ ಅಂತ ಮ್ಯಾನೇಜರ್ ಹೇಳಿದರು, ನಿಜಾನಾ ಎಂದು ಕೇಳಿದ. ಆಗ ಅವನು ಕೊಟ್ಟ ಫೈಲನ್ನು ಒಮ್ಮೆ ನೋಡಿದವರು, ಈ ಫೈಲ್ ನಿನ್ನ ಹತ್ತಿರ ಹೇಗೆ ಬಂತು ಆದಿ? ಕೇಳಿದರು. ಅದು ಹೊಸದಾಗಿ ಟ್ರೈನಿಂಗ್ಗೆ ಬಂದಿರೋ ಜಾಹ್ನವಿ ಅವರಿಗೆ ನಾನೇ ಚೆಕ್ ಮಾಡೋಕೆ ಕೊಟ್ಟಿದ್ದೆ ಎಂದನು. ಲ್ಯಾಂಡ್ ಹಾಗೂ ಕನ್ಸ್ಟ್ರಕ್ಷನ್ ವಿಷಯಗಳಿಗೆ ಸಂಬಂಧಪಟ್ಟ ಯಾವ ಕೆಲಸಗಳಿಗೂ ನೀನು ತಲೆ ಹಾಕೋದು ಬೇಡ, ಅದನ್ನು ನಾನು ನೋಡ್ಕೋತೀನಿ. ಇನ್ನುಳಿದ ಕೆಲಸವನ್ನು ನೀನು ನೋಡಿಕೋ ಸಾಕು ಎಂದರು.
ವಸಿಷ್ಠ ಗ್ರೂಪ್ ಆಫ್ ಕಂಪನೀಸ್ ಇಡೀ ಇಂಡಿಯಾದಲ್ಲೇ ಸಖತ್ ಫೇಮಸ್. ಈ ಕಂಪನಿ ಬಗ್ಗೆ ಗೊತ್ತಿಲ್ಲದೆ ಇರುವ ಜನರೇ ಇಲ್ಲ ಎಂದೆನ್ನಬಹುದೇನೋ. ಕಾರಣ, ಇದು ಪ್ರತ್ಯೇಕವಾಗಿ ಒಂದೇ ಬಿಸ್ನೆಸ್ಗೆ ಮಾತ್ರ ಸೀಮಿತವಾಗದೆ ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ತನ್ನದೇ ಸ್ಥಾನ ಗಿಟ್ಟಿಸಿಕೊಂಡಿತ್ತು. ಆದರೆ ಯಾಕೆ ನಿನಗೆ 108 ತಲೆನೋವು ಇರುತ್ತೆ, ಆಫೀಸ್ನಲ್ಲಿ ಇದಕ್ಕೆ ಎಂದೇ ಕೆಲಸದವರು ಇರುವಾಗ ನೀನ್ಯಾಕೆ ಈ ಕೆಲಸ ಕೂಡ ಮೈ ಮೇಲೆ ಹಾಕೋತೀಯಾ ಎಂದು ಕೇಳಿದಾಗ, you don't worry, I can handle everything ಎಂದವರು, ಓಕೆ, ಈಗ ನನಗೊಂದು ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ಈ ಫೈಲ್ ನನ್ನ ಹತ್ತಿರಾನೇ ಇರಲಿ, ನೀನು ಹೋಗು ಎಂದು ಹೇಳಿದಾಗ ಸರಿ ಎಂದು ತಲೆಯಾಡಿಸಿ ಹೊರಗೆ ಬಂದಿದ್ದ. ಹಲೋ ಆದಿ, ಎಲ್ಲಿದ್ದೀಯಾ? ಅತ್ತ ಕಡೆ ಫೋನಿನಲ್ಲಿ ಇದ್ದ ಸಾಮ್ರಾಟ್ ಕೇಳಿದ. ಆಫೀಸ್ನಲ್ಲಿದ್ದೆ ಬ್ರೋ, ಯಾಕೆ? ಏನಿಲ್ಲ, ಮನೆಗೆ ಬರ್ತಾ ಇದ್ದೆ, ಸೊ ಕೇಳಿದೆ. ನೀನು ಎಷ್ಟು ಗಂಟೆಗೆ ಮನೆಗೆ ಬರೋದು?
ಮಾಮೂಲಿ ಈವ್ನಿಂಗ್ ಬರ್ತೀನಿ. ಆದರೆ ಯಾಕೆ? ಏನಾದರೂ ಇಂಪಾರ್ಟೆಂಟ್ ವಿಷಯ ಇತ್ತಾ? ಕೇಳಿದ ಆದಿ. ಅವನು ಇಷ್ಟೊಂದು ಡೀಟೇಲ್ ಆಗಿ ಕೇಳುತ್ತಿರುವುದನ್ನು ನೋಡಿ, ಹಾಂ ಹೌದು, ಬೇಗ ಮನೆಗೆ ಬಾ, ಮನೆಯವರ ಹತ್ತಿರ ಒಂದು ಇಂಪಾರ್ಟೆಂಟ್ ವಿಷಯನ ಡಿಸ್ಕಸ್ ಮಾಡೋದು ಇತ್ತು. ಹೌದಾ, ಓಕೆ ಫೈನ್, ಬರ್ತೀನಿ ಎಂದವನು ನಂತರ ಏನೋ ನೆನಪಾಗಿ, ದಿವಾಕರ್ ಬ್ರೋಗೂ ಹೇಳಬೇಕಾ ಬೇಗ ಮನೆಗೆ ಬರೋದಕ್ಕೆ? ಕೇಳಿದ. ಇಲ್ಲ ಬೇಡ ಬಿರುಸಾಗಿ ಉತ್ತರಿಸಿದ. ಆದರೆ ಈಗ ತಾನೇ ನೀನೇ ಹೇಳಿದೆಯಲ್ಲ ಮನೆಯ ಎಲ್ಲರ ಜೊತೆ ಮಾತಾಡಬೇಕು ಅಂತ, ಮತ್ತೆ ಈಗ ನೋಡಿದರೆ ಅವನನ್ನು ಕರೆಯೋದು ಬೇಡ ಅಂತಿದ್ದೀಯಲ್ಲ ಗೊಂದಲದಲ್ಲಿ ಕೇಳಿದಾಗ ತನ್ನ ಹಣೆ ತೀಡಿಕೊಂಡ ಸಾಮ್ರಾಟ್, I mean ಅವನು ತುಂಬ ಬ್ಯುಸಿ ಇರ್ತಾನೆ, ಈಗ ಅವನನ್ನು ಕರೆಯೋದೇನು ಬೇಡ, ನೀನು ಮಾತ್ರ ಮನೆಗೆ ಬಾ ಅಂದೆ ಅಷ್ಟೆ ಎಂದಾಗ ಸರಿ ಎಂದು ಒಪ್ಪಿಕೊಂಡನು ಆದವ್. ತನ್ನ ಚೇಂಬರಿಂದ ಹೊರಗೆ ಬರುತ್ತಿದ್ದ ಆದವ್ ಹಾಗೆ ತನ್ನ ರೈಟ್ ಸೈಡಿನಲ್ಲಿ ಕುಳಿತಿದ್ದ ಸ್ಟಾಫ್ಗಳ ಕಡೆ ಕಣ್ಣು ಹಾಯಿಸಿದಾಗ ಅಲ್ಲಿ ಕಂಪ್ಯೂಟರ್ ಮುಂದೆ ತಲೆ ಮೇಲೆ ಕೈ ಹೊತ್ತುಕೊಂಡು ಪೆಚ್ಚು ಮೋರೆ ಹಾಕಿ ಕುಳಿತಿರುವ ಜಾಹ್ನವಿ ಕಣ್ಣಿಗೆ ಬಿದ್ದಿದ್ದಳು. ಇವಳು ಯಾಕೆ ಹೀಗೆ ಕುಳಿತಿದ್ದಾಳೆ, ಮತ್ತೇನಾಯಿತು ಎಂದು ತನ್ನಲ್ಲೇ ಹೇಳಿಕೊಂಡು ಅವಳ ಹಿಂದೆ ಬಂದು ನಿಂತುಕೊಂಡು ಅವಳು ಮಾಡುತ್ತಿರುವ ಕೆಲಸವನ್ನು ಗಮನಿಸಿದನು. ಆಗ ನಿಟ್ಟುಸಿರು ಬಿಟ್ಟವನು ಅವಳ ಹಿಂದಿನಿಂದ ಬಗ್ಗಿ ಅವಳು ಮೌಸ್ ಮೇಲೆ ಇಟ್ಟಿದ್ದ ಕೈ ಮೇಲೆ ತನ್ನ ಕೈ ಇಟ್ಟು ಅವಳ ಮುಖದ ಪಕ್ಕ ತನ್ನ ಮುಖ ತಂದರೆ ಬೆಚ್ಚಿದವಳು ಹಿಂದೆ ತಿರುಗಿ ನೋಡಿದಳು. ತನ್ನ ಪಕ್ಕ ಆದವ್ ಇರುವುದು ಗೊತ್ತಾಗುತ್ತಿದ್ದ ಹಾಗೆ, ಸರ್ ಅದು ಇಲ್ಲಿ ಸ್ವಲ್ಪ ಡೌಟ್ ಎಂದು ಏನನ್ನೋ ಹೇಳಲು ಪ್ರಯತ್ನ ಪಡುತ್ತಿರುವಾಗಲೇ, ಸ್ವಲ್ಪ ಸುಮ್ಮನೆ ಕೂತ್ಕೊಳ್ರಿ, ನೀವು ಹೇಳೋಕ್ಕೂ ಮೊದಲೇ ನನಗೆ ಅರ್ಥ ಆಯಿತು, ಅದಕ್ಕೆ ಹೇಳ್ಕೊಡೋಕೆ ಅಂತಲೇ ಬಂದೆ ಎಂದವನು ನಂತರ, ನಾನು ಈಗ ಹೇಳೋದನ್ನು ಸರಿಯಾಗಿ ಕೇಳಿಸ್ಕೊಳ್ಳಿ ಎಂದು ಹೇಳಿ ಕಂಪ್ಯೂಟರ್ ಸ್ಕ್ರೀನ್ ನೋಡಿ ಏನನ್ನೋ ಎಕ್ಸ್ಪ್ಲೈನ್ ಮಾಡೋಕೆ ಶುರು ಮಾಡಿದ. ಆದರೆ ಅವಳಿಗೆ ಮಾತ್ರ ಅದರ ಕಡೆ ಗಮನವೇ ಇರಲಿಲ್ಲ. ಅವನು ಅಷ್ಟು ಹತ್ತಿರದಲ್ಲಿ ಇರುವುದನ್ನು ನೋಡಿ ಅವಳಿಗೆ ನರ್ವಸ್ ಆಗುತ್ತಿತ್ತು. ಅವನು ಹಾಕಿದ್ದ ಪರ್ಫ್ಯೂಮ್ ಸ್ಮೆಲ್ ಒಂದು ರೀತಿ ಮತ್ತೇರಿಸುವ ಹಾಗೆ ಇತ್ತು. ಜೊತೆಗೆ ಆಗಾಗ ತನ್ನ ಕೆನ್ನೆಗೆ ಅವನ ಒರಟು ಕೆನ್ನೆ ತಾಗುವಾಗ ಅವಳ ಮೈ ಪೂರ್ತಿ ಕಂಪಿಸುತ್ತಿತ್ತು. ಅವನು ಮೌಸ್ ಬಳಸುವಾಗ ಅದರ ಕೆಳಗೆ ಇರುವ ತನ್ನ ಕೈಗೆ ಅವನ ಕೈ ತಾಗಿ ಬೆಚ್ಚನೆಯ ಅನುಭವ ಕೊಡುತ್ತಿದ್ದದ್ದು ಏನೋ ಒಂದು ರೀತಿಯ ಹಿತವಾಗಿದೆ ಎಂದು ಅನಿಸುತ್ತಿತ್ತು.
ಒಂದು ಕಡೆ ಭಯ, ಮುಜುಗರ, ಸಂಕೋಚ, ಜೊತೆಗೆ ಈ ಫೀಲಿಂಗ್ ಕೂಡ ಏನೋ ಒಂದು ರೀತಿ ಚೆನ್ನಾಗಿದೆ ಎಂದು ಕೂಡ ಅನ್ನಿಸುತ್ತಿತ್ತು ಅವಳಿಗೆ. ಅವನು ಅಲ್ಲಿ ಇದ್ದಷ್ಟು ಸಮಯ ಅವಳಿಗೆ ಅವನು ಹೇಳುತ್ತಿರುವ ಯಾವ ವಿಷಯದ ಬಗ್ಗೆ ಕೂಡ ಗಮನವೇ ಇರಲಿಲ್ಲ. ಅವಳು ಈ ಕಂಪನಿಗೆ ಬಂದು ಸೇರಿಕೊಂಡಾಗಿನಿಂದ ಆದವ್ನ ಸ್ಮಾರ್ಟ್ನೆಸ್ಗೆ ಎಂದೋ ಸೋತಿದ್ದಳು. ಅವನು ಕೋಪ ಮಾಡಿಕೊಂಡು ಅವಳ ಮೇಲೆ ಸಿಡುಕುವಾಗ ಕೂಡ ಅವಳಿಗೆ ಖುಷಿಯೇ ಆಗುತ್ತಿತ್ತು. ಆದರೆ ಇಂದು ಅವನ ನಡೆಯಿಂದ ಹುಡುಗಿಯ ಮನಸ್ಸು ಚಿಟ್ಟೆಯ ಹಾಗೆ ಹಾರುತ್ತಿತ್ತು. ಈ ಸಮಯ ಹೀಗೇ ನಿಂತುಬಿಡಬಾರದಾ ಎಂದು ಕೂಡ ಅಂದುಕೊಳ್ಳುತ್ತಿದ್ದಳು. ಎಲ್ಲವನ್ನೂ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದ ಬಳಿಕ ಅವಳಿಂದ ಹಿಂದೆ ಸರಿದವನು, ಈಗ ಹೇಳಿದ್ದಷ್ಟು ಅರ್ಥ ಆಯಿತು ಅಲ್ವಾ? ಕೇಳಿದ. ಆದರೆ ಅವಳಿನ್ನೂ ಅದೇ ಗುಂಗಿನಲ್ಲಿ ಇದ್ದಿದ್ದರಿಂದ ಅವನ ಧ್ವನಿ ಅವಳ ಕಿವಿ ತಲುಪಿತೇ ವಿನಃ ಅವಳ ಮೆದುಳಿಗೆ ತಲುಪಲೇ ಇಲ್ಲ. ಹೆಲೋ ಮಿಸ್, ಈ ಬಾರಿ ಸ್ವಲ್ಪ ಜೋರಾಗಿ ಕೂಗಿದ. ಆಗ ವಾಸ್ತವಕ್ಕೆ ಬಂದವಳು, ಹಾಂ ಏನು? ಗಾಬರಿಯಲ್ಲಿ ಕೇಳಿದಳು. ಅರ್ಥ ಆಯ್ತಾ ಅಂತ ಕೇಳಿದೆ, ಪುನಃ ಒತ್ತಿ ಹೇಳಿದನು. ಹ್ಞೂ ಆಯಿತು ಎಂದಳು. ಏನರ್ಥ ಆಯ್ತೋ ಏನೋ ಎಂದು ಗೊಣಗಿಕೊಂಡು ಅಲ್ಲಿಂದ ಹೊರಟರೆ ಇಷ್ಟರವರೆಗೂ ಬಿಗಿ ಹಿಡಿದಿದ್ದ ಉಸಿರನ್ನು ಹೊರಗೆ ಬಿಟ್ಟಿದ್ದಳು ಹುಡುಗಿ. ಸಿರಿ, ರೆಡಿ ಆದ್ಯೇನೆ ಎಂದು ಕೂಗುತ್ತಾ ರೂಮಿನೊಳಗೆ ಬಂದನು ಸಾಮ್ರಾಟ್. ಹಾಂ ಸಾಮ್ರಾಟ್, 5 ನಿಮಿಷ, ಈ ಸೀರೆ ನೆರಿಗೆನೇ ಸರಿಯಾಗಿ ಕೂರ್ತಾ ಇಲ್ಲ ಎಂದವಳು ನಂತರ, ಬನ್ನಿ ಇಲ್ಲಿ, ಸ್ವಲ್ಪ ಇದನ್ನು ಸರಿಯಾಗಿ ಹಿಡ್ಕೊಳ್ಳಿ ಎಂದು ನೆರಿಗೆ ಸರಿ ಮಾಡಿಕೊಳ್ಳುತ್ತಾ ಅವನನ್ನು ಕರೆದಳು. ಏನು, ನಾನಾ? ಆಶ್ಚರ್ಯದಿಂದ ಕೇಳಿದರೆ ತಲೆ ಎತ್ತಿ ಅವನ ಕಡೆ ನೋಡಿದವಳು, ಹಾಂ ನೀವೇ. ನಿಮ್ಮನ್ನ ಬಿಟ್ಟು ಪಕ್ಕದ ಮನೆಯವರನ್ನ ಕರೆಯಲಾ ಎಂದು ಸೊಂಟದ ಮೇಲೆ ಕೈ ಇಟ್ಟು ಗುರಾಯಿಸಿಕೊಂಡು ಹೇಳಿದಳು. ಹೇ ಸಿರಿ, ಸೂಪರ್ ಸ್ಟಾರ್ ಸಾಮ್ರಾಟ್ ಹೆಂಡತಿ ನೆರಿಗೆ ಹಿಡಿಯುತ್ತಿದ್ದಾರೆ ಎಂದು ಹೊರಗಡೆ ನಾಲ್ಕು ಜನರಿಗೆ ಗೊತ್ತಾದರೆ ನನ್ನ ಪ್ರೆಸ್ಟೀಜ್ ಕತೆ ಏನಾಗಬೇಡ ನೀನೇ ಹೇಳು ಎಂದನು. ಆಗ ಕಣ್ಣು ಕಿರಿದು ಮಾಡಿಕೊಂಡು ಅವನನ್ನೇ ನೋಡಿದವಳು, ಗೊತ್ತಾಗೋಕೆ ಇದನ್ನು ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾಗೆ ಹಾಕ್ತಾ ಇರೋರು ಯಾರು? ನೋಡಿ ಆಗಲೇ ಲೇಟಾಗಿದೆ, ಸುಮ್ಮನೆ ಬಂದು ಸಹಾಯ ಮಾಡಿ ಎಂದು ಗದರಿದಂತೆ ಹೇಳಿದರೆ, ನಮ್ಮನೆಗೆ ಹೋಗೋಕೂ ಸೀರೆನೇ ಹಾಕ್ಬೇಕಿತ್ತಾ? ಸುಮ್ನೆ ನನ್ನ ಹಾಗೆ ಒಂದು ಪ್ಯಾಂಟು ಶರ್ಟು ಹಾಕಿಕೊಂಡರೆ ಆಗ್ತಾ ಇರ್ಲಿಲ್ವಾ ಎಂದು ಗೊಣಗಿಕೊಳ್ಳುತ್ತಲೇ ಕೆಳಗೆ ತುದಿಗಾಲಿನಲ್ಲಿ ಕುಳಿತನು. ಅವಳು ಹೇಳಿದ ಹಾಗೆ ಒಂದೊಂದೇ ನೆರಿಗೆಯನ್ನು ಹಿಡಿದು ಸರಿ ಮಾಡಿದವನು ಇನ್ನೇನು ಮೇಲೆ ಏಳಬೇಕು ಅನ್ನುವಷ್ಟರಲ್ಲಿ ಅವನ ದೃಷ್ಟಿ ಅವಳ ಸೊಂಟದ ಮೇಲೆ ಹರಿಯಿತು. ಆಗ ತುಂಟ ನಗೆ ನಕ್ಕು ಎದ್ದು ನಿಂತವನು ಅಲ್ಲೇ ಡ್ರೆಸ್ಸಿಂಗ್ ಟೇಬಲ್ ಮೇಲೆ ಇಟ್ಟಿದ್ದ ಕಾಡಿಗೆಯನ್ನು ತೆಗೆದುಕೊಂಡು ಅವಳ ನಡುವಿಗೆ ಇಟ್ಟು ನಡುವಿನ ಮೇಲೆ ನಿಧಾನವಾಗಿ ಕೈಯಾಡಿಸಿದರೆ ಗಾಬರಿಯಲ್ಲಿ ತನ್ನ ಕಣ್ಣನ್ನು ದೊಡ್ಡದು ಮಾಡಿದ್ದಳು ಸಿರಿ. ಇನ್ಮೇಲೆ ಅದಕ್ಕೂ ಕೂಡ ಈ ರೀತಿ ದೃಷ್ಟಿ ಬೊಟ್ಟಿಡು, ಇಲ್ಲ ಎಂದರೆ ನನ್ನ ದೃಷ್ಟಿನೇ ಬೀಳುತ್ತೆ ಎಂದು ಕಣ್ಣು ಹೊಡೆದು ತುಂಟನ ಹಾಗೆ ಹೇಳಿ ಅವಳ ಕಡೆ ನೋಡಿದರೆ ತನ್ನ ಅರಳು ಕಣ್ಣುಗಳನ್ನು ಮತ್ತಷ್ಟು ಅರಳಿಸಿ ಗೊಂಬೆಯ ಹಾಗೆ ನಿಂತಿರುವುದು ಕಾಣಿಸಿತು. ಕನಸು ಕಂಡಿದ್ದು ಸಾಕು, ಆಲ್ರೆಡಿ ಲೇಟಾಗಿದೆ, ಕೆಳಗೆ ವೆಯ್ಟ್ ಮಾಡ್ತಾ ಇರ್ತೀನಿ, ಬೇಗ ಬಾ ಎಂದು ನಕ್ಕು ನುಡಿದು ಅವನೇ ಅವಳನ್ನು ಎಚ್ಚರಿಸಿ ಕೆಳಗೆ ಹೋಗಿದ್ದನು ಸಾಮ್ರಾಟ್. ಸಾಮ್ರಾಟ್, ಈಗ ಹೋಗಿ ಮನೆಯವರಿಗೆ ವಿಷಯ ತಿಳಿಸಿ ಇವತ್ತೇ ವಾಪಸ್ ಬಂದು ಬಿಡೋಣ, ಕಾರು ಓಡಿಸುತ್ತಿದ್ದ ಸಾಮ್ರಾಟ್ ಬಳಿ ಹೇಳಿದಳು ಸಿರಿ. ಇಬ್ಬರೂ ಕೂಡ ಮರು ಮದುವೆ ಆಗಬೇಕು ಎಂದು ನಿರ್ಧಾರ ಮಾಡಿದ್ದರಿಂದ ಈ ವಿಷಯವನ್ನು ವಸಿಷ್ಠ ಫ್ಯಾಮಿಲಿಗೆ ತಿಳಿಸಲೆಂದು ಅಲ್ಲಿಗೆ ಹೋಗುತ್ತಿದ್ದರು. ಅವಳ ಮಾತು ಕೇಳಿ ಹುಬ್ಬು ಬಿಸೆದವನು, ಸಿರಿ, ಮೊದಲೆಲ್ಲ ಅಲ್ಲಿಗೆ ಹೋಗೋದು ಎಂದರೆ ತುಂಬ ಖುಷಿ ಪಡುತ್ತಿದ್ದೆ. ಆದರೆ ಅಲ್ಲಿ ಸ್ವಲ್ಪ ದಿನ ಉಳಿದುಕೊಳ್ಳೋಕೂ ಕೂಡ ನನ್ನ ಹತ್ತಿರ ಗೋಗರೆಯುತ್ತಿದ್ದೆ. ಆದರೆ ಇತ್ತೀಚೆಗೆ ಯಾಕೆ ಹೀಗೆ ಹೇಳುತ್ತೀಯಾ? ನೀನು ನನ್ನ ಅಣ್ಣನ ವಿಷಯಕ್ಕೆ ಹೀಗೆ ಹೇಳ್ತಾ ಇಲ್ಲ ತಾನೆ ಎಂದು ಕೇಳಿದವನು ನಂತರ ಅವನೇ ಮಾತು ಮುಂದುವರಿಸಿ, ನೋಡು, ಅವನಿಗೆ ಕೋಪ ಇರೋದು ನನ್ನ ಮೇಲೆ ಅಷ್ಟೆ. ಆದರೆ ನೀನು ಆ ಮನೆಗೆ ಹೋಗೋದರಿಂದ ಅಥವಾ ಅಲ್ಲಿ ಇರೋದರಿಂದ ಅವನೇನೂ ಅನ್ನಲ್ಲ. ಸೊ ಇವತ್ತು ಅಲ್ಲೇ ಇದ್ದು ನಾಳೆ ಬರೋಣ ಎಂದನು ಅವಳಿಗೆ ಅರ್ಥ ಮಾಡಿಸುವ ಹಾಗೆ. ಆದರೆ ಅವನಿಗೇನು ಗೊತ್ತು ಅವಳು ಯೋಚನೆ ಮಾಡುತ್ತಿರುವುದು ದಿವಾಕರ್ ಬಗ್ಗೆಯಲ್ಲ, ಅವನ ಹೆಂಡತಿ ಆರಾಧನಾಳ ಬಗ್ಗೆ ಎಂದು. ಮುಂದುವರಿಯುವುದು.